ಕೊಲೆಗಾತಿ ಕೊಲೆಗಾತಿ ಮಧ್ಯ ರೋಡಲಿ ನೀನು, ಕೊಲೆಗಾತಿ ಕೊಲೆಗಾತಿ ಮಧ್ಯ ರೋಡಲಿ ನೀನು, ನಾನು ನೋಡಿದೆ ನೀನು ಕೊಲೆ ಮಾಡಿದೆ. ಕೊಲೆಗಾತಿ ಕೊಲೆಗಾತಿ ಮಧ್ಯ ರೋಡಲಿ ಕೊಲೆ ಮಾಡಿದೆ. ನೀವು ನೀವು ತಪ್ಪು ಮಾಡಿದ್ರಿ ಉಪ್ಪು ಮಾಡೋರ್ಗೆ ಶಿಕ್ಷೆ, ತಪ್ಪು ಮಾಡೋರ್ಗೆ ಶಿಕ್ಷೆ, ಎರಡೂ ಒಂದೇ ಶಿಕ್ಷೆ. ಕೊಲೆಗಾತಿ ಕೊಲೆಗಾತಿ ಮಧ್ಯ ರೋಡಲಿ ನೀನು, ಕೊಲೆಗಾತಿ ಕೊಲೆಗಾತಿ ಮಧ್ಯ ರೋಡಲಿ ನೀನು, ನಾನು ನೋಡಿದೆ ನೀನು ಕೊಲೆ ಮಾಡಿದೆ. ಅಕ್ಕ ತಂಗಿನ ಗಂಡ್ಮಕ್ಳಿಲ್ಲ ಅಂತ ತಂದೆ, ಇವರೇ ಗಂಡ್ಮಕ್ಳು ಅನ್ಕೊಂಡಿದ್ರು, ಅವರು ಬಿಟ್ಟು ಹೋದ್ರು. ಅಕ್ಕ ತಂಗಿನ ಕೊಲೆ ರಸ್ತಲ್ಲಿ ಕೊಲೆ. ಆಸ್ತಿ ನನಗೆ ಜಾಸ್ತಿ ಅಂದಳು ಅಕ್ಕ, ತಂಗಿಗೂ ಸಮ ಕೊಡಬೇಕು ಅಂದದ್ಕೆ ತಂಗಿನ ಕೊಂದ್ಲು. ಮಾಡಬಾರದು ಮಾಡುದ್ರೆ ಜೈಲು ಕಂಬಿ ಗಲ್ಲಿಗೆ ಆಗ್ತೀರಾ. ಹೆಣ್ಣಾಗಲಿ ಗಂಡಾಗಲಿ ಇಡೀ ಹಿಂಡದಲ್ಲಿ ಯಾರು ಹುಟ್ಟಬಾರದು ಇಂಥ ಮಕ್ಕಳು. ತಾಯಿ ತಂದೆ ಇದ್ರೆ ನೀ ಮಕ್ಕಳಿಗೆ ಬಲ. ಕೊಲೆಗಾತಿ ಕೊಲೆಗಾತಿ ಮಧ್ಯ ರೋಡಲಿ ನೀನು, ಕೊಲೆಗಾತಿ ಕೊಲೆಗಾತಿ ಮಧ್ಯ ರೋಡಲಿ ನೀನು, ನಾನೇ ನೋಡಿದೆ ನೀನು ಕೊಲೆ ಮಾಡಿದೆ. ಕೊಲೆಗಾತಿ ಕೊಲೆಗಾತಿ ಮಧ್ಯ ರೋಡಲಿ ನೀನು, ಕೊಲೆಗಾತಿ ಕೊಲೆಗಾತಿ ಮಧ್ಯ ರೋಡಲಿ ನೀನು.